ಅದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ಯಾರ ನೀವು ಒಡಿಲಾಕತ್ತಿದ್ದ ದೇಶ ಎದಕ್ಕಂದ್ರೆ ನೇರೂನು ಪ್ರಧಾನಮಂತ್ರಿ ಮಾಡ್ಲಕ್ಕ ಅವ್ ಜೊಮ್ಮದಲ್ಲಿ ಜಿನ ಏನತ್ತಾನ ನನಗೆ ಪ್ರಧಾನಮಂತ್ರಿ ಮಾಡತ್ತಾನ ಅವು ನೇರೂಗೆ ಅವ್ರಿಗೆ ಆಗ್ತದ ಗಾಂಧಿ ಮುಂದೆ ಅದಕ್ಕೆ ಪಾಕಿಸ್ತಾನ ಅವ್ರಿಗೊಂದು ವರ್ದು ಕೊಡತ್ತಾನ ಗಾಂಧಿ ಈ ಕಡೆ ನೀರೂನು ಪ್ರಧಾನಮಂತ್ರಿ ಮಾಡುವಂತ ಕಾರ್ಯ ಆಗಿದ್ರಿಂದ ಅವಾಗ ಅಂಬೇಡ್ಕರ್ ಹೇಳ್ತಾರೆ ಅವರೇ ಬುಕ್ಕ ಬರ್ದಾರ ಸ್ವಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ವಂತ ಬುಕ್ಕನೇ ಬರ್ದ ಅದ್ರಾಗ ಹೇಳ್ತಾರ ಭಾರತವನ್ನು ಎರಡು ರಾಷ್ಟ್ರಗಳನ್ನಾಗಿ ನೀವು ಜಾತಿ ಆಧಾರ ಧರ್ಮ ಆಧಾರಿತವಾಗಿ ದೇಶ ಹೊಡೀದ್ಲಕ್ಕೀರಿ ಒಂದು ವೇಳೆ ಧರ್ಮಾಧಾರಿತವಾಗಿ ದೇಶ ಹೊಡೀದೇ ಹೊಡಿಯೋದೇ ಇದ್ದರೆ ಭಾರತದಲ್ಲಿರುವ ಕೊನೆ ಮುಸ್ಲಿಂ ಪಾಕಿಸ್ತಾನಕ್ಕೆ ಹೋಗ್ಬೇಕು ಪಾಕಿಸ್ತಾನದಲ್ಲಿರುವ ಕೊನೆ ಹಿಂದೂ ಭಾರತಕ್ಕೆ ಬರಬೇಕು ಇದು ಅಂಬೇಡ್ಕರ್ ಹೇಳಿದ್ದು ಯಾಕನ್ನೋ ಅಂತ ರೀಸನ್ ಕೊಡ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಹೇಳ್ತಾರೆ ಇಸ್ಲಾಮದಲ್ಲಿ ಮತ್ತೊಂದು ಧರ್ಮದ ಅವ್ರನ್ನ ಎಂದೂ ಸಹೋದರದಿಂದ ನೋಡುವಂಥದ್ದು ಆ ಧರ್ಮದ ಕುರಾಣದಲ್ಲಿಲ್ಲ ನಂಬರ್ ಒನ್ ಅವರು ಯಾವುದೇ ರಾಷ್ಟ್ರಕ್ಕೆ ನಿಷ್ಠೆ ಇರೋದಿಲ್ಲ ಅವ್ರು ತಮ್ಮ ಧರ್ಮನೇ ಶ್ರೇಷ್ಠ ತಾರೆ ಇಸ್ಲಾಮ್ನೇ ಶ್ರೇಷ್ಠ ತಾರೆ ಅವರು ಭಾರತದ ಸಂವಿಧಾನ ಒಪ್ಪುವುದಿಲ್ಲ ಅದರಲ್ಲಿ ಹಿಂದೂಗಳ ಆಡಳಿತವನ್ನು ಎಂದೂ ಒಪ್ಪುವುದಿಲ್ಲ ಇದು ಅಂಬೇಡ್ಕರ್ ಹೇಳಿದ್ದು ಇವತ್ತು ಅಂಬೇಡ್ಕರ್ ಅವ್ರ ಬಗ್ಗೆ ನಮ್ಗೆ ಗೊತ್ತಿರಲಿಲ್ಲ ಇಟ್ಟು ವರ್ಷ ಅವನು ಸೋಲ್ಸಿದ್ರೆ ಕಾಂಗ್ರೆಸ್ನವರು ಅವ್ನು ಹೀನಾಯವಾಗಿ ಎರಡು ಸಲ ಹೋಗ್ಸೋಬೇಕು ಸೋಲಿಸ್ತಾರೆ ಅವು ಭಾರತೀಯ ಜನಸಂಘ ಶ್ಯಾಮಾಪ್ರಸಾದ್ ಮುಖರ್ಜಿಯವರು ಅವರು ರಾಜ್ಯಸಭಾ ಸದಸ್ಯ ಮಾಡೋಕ್ಕೆ ವೋಟ್ ಹಾಕ್ದ್ರು ಯಾರಂದ್ರೆ ಅವತ್ತು ಜನಸಂಘ ಅಂದ್ರೆ ಬಿ ಜೆ ಪಿ ಹಿಂದಿನ ಇದು ಮತ್ತು ಅಂಬೇಡ್ಕರ್ ಅವ್ರು ಎರಡೂ ಚುನಾವಣೆಯಲ್ಲಿ ಅವರ ಕ್ಯಾಂಡಿಡೇಟ್ ಏಜೆಂಟ್ ಯಾರು ಅಂದ್ರೆ ಆರ್ ಎಸ್ ಎಸ್ನವ್ರು ಇರ್ತಾರೆ ಅಂಬೇಡ್ಕರ್ ಎಂದು ಆರ್ ಎಸ್ ಎಸ್ ವಿರೋಧ ಮಾಡಿಲ್ಲ ಹಿಂದೂ ಹಿಂದುತ್ವ ವಿರೋಧ ಹಿಂದುತ್ವದಲ್ಲಿರುವಂಥ ಹಿಂದೂ ಸಮಾಜದಲ್ಲಿರುವಂಥ ಈ ಅಸ್ಪೃಶ್ಯತೆ ಮೌಢ್ಯ ನಂಬಿಕೆ ಬಿಟ್ಟರೆ ಅಂಬೇಡ್ಕರ್ ಎಂದು ಹಿಂದೂ ವಿರೋಧಿ ಅಲ್ಲ ಅವ್ರು ವಿರೋಧಿ ಅಂದ್ರೆ ಪಾಕಿಸ್ತಾನ ಮುಸ್ಲಿಮರು ಹೋಗಿರಿ ಅಂತ ಅನ್ನುವಂಥದ್ದು ಯಾಕೆ ಹೇಳ್ತಿದ್ರು ಅದಕ್ಕೆ ಅಂಬೇಡ್ಕರ್ ಅವರು ಇವತ್ತು ಪ್ರಸ್ತುತ ಇದಾರೆ ಇವತ್ತು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಪ್ರಸ್ತುತ ಇದಾರೆ ವಲ್ಲಭಾಯ್ ಪಟೇಲ್ರು ಒಂದು ಭಾಷಣದಾಗ ಹೇಳ್ತಾರೆ ಗುಜರಾತ್ನಲ್ಲಿ ಏನಂದ್ರೆ ಮೊದಲು ಎಲ್ಲ ಮುಸ್ಲಿಮರು ನಮ್ಗೆ ಬೇರೆ ದೇಶ ಕೊಟ್ಟರೆ ನಮ್ಗೆ ಬೇರೆ ದಿವ್ಸ ಕೊಟ್ಟಿರ್ತಿದ್ರು ಈ ಆಕಳ ಪೂಜೆ ಮಾಡೋರು ಕೂಡ ನಾವು ಗೋಮೂತ್ರ ಸೇವಿಸುವ ನಾವು ಇರುದುಲ್ಲ ತೆತ್ತಿದ್ರು ನಾವು ಮುಸ್ಲಿಮರಿಗೆ ಪಾಕಿಸ್ತಾನ ಹೊಡೆದು ಕೊಟ್ಟ ಮೇಲೆ ಇಲ್ಲ ನಾವು ಭಾರತದಾಗೆ ಇರ್ತೀವಿ ಅರ್ಧ ಅರ್ಧ ಅಂದರೆ ಇವ್ರದು ದ್ವಿಮುಖನಿತ್ಯನೋ ಇನ್ನು ಮುಂದಿನ ದಿವಸನಲ್ಲಿ ಭಾರತವನ್ನು ಇಸ್ಲಾಮ್ ರಾಷ್ಟ್ರ ಮಾಡಬೇಕು ಎರಡು ಸಾವಿರದ ನಲವತ್ತೇಳಕ್ಕೆ ಇವ್ರ ಟಾರ್ಗೆಟ್ ಏನಿದೆ ಭಾರತವನ್ನು ಇಸ್ಲಾಮೀಕರಣ ಮಾಡಬೇಕು ಆ ಉದ್ದೇಶದಿಂದ ಇವತ್ತೇನು ಅಂಬೇಡ್ಕರ್ ಹೇಳ್ಯಾರಲ್ಲ ಅಂಬೇಡ್ಕರ್ನ ಇವತ್ತು ನಾವು ಸ್ಮರಣೆ ಮಾಡ್ಕೊಂತ ಕಾಲ ಬಂದೈತೆ ಅಂಬೇಡ್ಕರ್ ಹೇಳ್ದಂಗೆ ಭಾರತ ಹೊಡೆದಿದ್ರೆ ಹಿಂದೂಗಳ ಜಗಳದ್ದು ಅಷ್ಟು ಈ ರೀತಿ ನೀಚ ಕೆಲಸಕ್ಕೆ ಹೋಗ್ತದಿಲ್ಲ ಒಬ್ಬ ಹಿಂದೂನು ದೇಶದ್ರೋಹಿ ಕೆಲಸ ಮಾಡೋದಿಲ್ಲ ಇಲ್ಲಿ ದಲಿತರ ಅದಾರೆ ಅವ್ರು ಅಂದರೆ ಒಂದರೆ ದೇಶದ್ರೋಹಿ ಕೆಲಸ ಮಾಡ್ತಾರೆ ಅವಾಗ ಅಂಬೇಡ್ಕರ್ ಮನಸ್ಸು ಮಾಡಿದ್ರೆ ನನಗೂ ಪಾಕಿಸ್ತಾನ ಕೂಡ ದಲಿತ ಸ್ಥಾನವನ್ನು ಅಂತ ಕೇಳ್ಬೋದಿತ್ತು ಆದರೆ ಅಂಬೇಡ್ಕರ್ ಕೇಳಿ ಯಾಕೆ ಕೇಳಲಿಲ್ಲ ಅಂದ್ರೆ ಅವ್ರು ಬರೀತಾರೆ ಅವರೇ ಪಕ್ಷದ ಬರೀತಾರೆ ಹಿಂದೂಗಳ ಜೊತೆಗೆ ನಾನು ಸಾವಿರಾರು ವರ್ಷ ಆಗಲಿ ಸಂಘರ್ಷ ಮಾಡ್ತೀನಿ ಆದರೆ ಹಿಂದೂಗಳಿಂದ ನನ್ನ ಸಮುದಾಯವನ್ನು ನಾಶ ಮಾಡುವಂಥದ್ದು ಮಾಡೋದಲ್ಲ ಅವಾಗ ಹೈದ್ರಾಬಾದ್ ನಿಜಾಮ್ ಕರೆಸ್ತಾನೆ ಅಂಬೇಡ್ಕರ್ ನಿಮ್ಗೆ ಅರ್ಧ ಆಸ್ತಿ ಕೊಡ್ತೀನಿ ಇಸ್ಲಾಮ್ ಸೇರ್ಸತ್ತೆ ಅರ್ಧ ಆಸ್ತಿ ಆಸ್ತಿಯಿಂದ ರೇಟ್ ರೀ ಅವಾಗ ಒಂದು ಲಕ್ಷ ಕೋಟಿ ಅವಾಗ ಒಂದು ಲಕ್ಷ ಕೋಟಿ ನಲ್ವತ್ತೇಳಕ್ಕಿಂತ ಮುಂಚೆ ಒಂದು ಇಪ್ಪತ್ತೈದು ಟ್ರಕ್ ಬರೀ ಇದು ತುಂಬಿಟ್ಟಿದ್ದವ ವಜ್ರ ವೈಡ್ಯೂರ ಇಲ್ಲಿದು ಪಲಾಯನ ಮಾಡ್ಬೇಕತ್ತೆ ಟರ್ಕಿಗೆ ಹೋದವ ನಿಜಾಮ ವಲ್ಲಭಾಯ್ ಪಟೇಲ್ ಅಂಜಿಕೆ ಅದಕ್ಕೆ ಅಂಬೇಡ್ಕರ್ ಅವರು ಪ್ರಸ್ತುತ ಇದಾರೆ ಅಂಬೇಡ್ಕರ್ ಹೇಳ್ದಂಗೆ ನೀವು ಹೋಗೋದಿದ್ರೆ ಪಾಕಿಸ್ತಾನಕ್ಕೆ ಹೋಗಿರಿ ಈ ದೇಶದಲ್ಲಿ ನಿಮ್ಗೆ ಪಾಲ ಇಲ್ಲ ಇದು ಬಹುಸಂಖ್ಯಾತ ಹಿಂದೂಗಳ ರಾಷ್ಟ್ರ ನಾವು ಹಿಂದೂಗಳು ನಾವು ಮೋದಿಯವ್ರಿಗೆ ಒತ್ತಾಯ ಮಾಡೋದೇನಂದ್ರೆ ಪಾಕಿಸ್ತಾನ ಸಂಪೂರ್ಣ ನಾಶ ಮಾಡ್ರಿ ಈ ದೇಶದಲ್ಲಿರುವಂಥ ದ್ರೋಹಿಗಳಂದ್ರೆ ಈಗ ಎಕ್ಸಾಂಪಲ್ ನಮ್ಮ ಬಿಜಾಪುರ ಜಿಲ್ಲೆ ಆಲಮಿನ ವಿದ್ಯಾರ್ಥಿನಿಯ ಬದುಕಿ ಈ ರೀತಿ ಪೋಸ್ಟ್ ಮಾಡಿದ್ದಾರೆ